ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಗೆ ಗೊತ್ತಿರೋರ್ಗು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, ಹಿಂದಿನ ವಿಡಿಯೋಲ್ಲಿ ನೈಟು ನಾನು ದೋಸೆ ಹಿಟ್ಟು ಎಲ್ಲ ನೆನೆಸಿ ಇಟ್ಟಿದ್ದೆ. ಯಾಕಂದರೆ ಮಿಲ್ಲಲ್ಲಿ ಪೌಡ್ರ್ ಮಾಡಿಸ್ಕೊಂಡು ಬಂದಿರೋದನ್ನ ದೋಸೆನ ಸಾಮೆ ಅಕ್ಕಿ ಮತ್ತು ನಾರ್ಮಲ್ ಅಕ್ಕಿ ದೋಸೆ ಹಿಟ್ಟನ್ನ ನೆನೆಸಿ ಇಟ್ಟಿದ್ದೆ. ಇವಾಗ ಮಧ್ಯಾಹ್ನ ಲಂಚ್ ಬಾಕ್ಸ್ಗೆ ಅನ್ನ ಸಾಂಬಾರು ಮಾಡಿದ್ದೀನಿ, ಮೊಳಕೆ ಕಾಳು ಸಾಂಬಾರು. ಒನ್ ಟೈಮ್ಗೆ ತಿಂಡಿ ಮಾಡ್ಕೋತಾ ಇದ್ದೀನಿ. ಒಂದು ಇನ್ಸ್ಟೆಂಟಾಗಿ ರಾತ್ರಿ ಕಲಸಿ ಬೆಳಗ್ಗೆ ಮಾಡ್ಕೋಬೋದು, ನೆನೆಸಾಗಿಲ್ಲ ರುಬ್ಬೋಗಿಲ್ಲ. ಜೊತೆಗೆ ಒಣಮೆಣ್ಸಿನ್ಕಾಯಿ ಚಟ್ನಿ ಮಾಡಿದ್ದೀನಿ ದೋಸೆಗೆ. ಇವಾಗ ನನ್ನ ಮಗಳಿಗೆ ನಾರ್ಮಲ್ ಅಕ್ಕಿ ದೋಸೆ ಕೊಡ್ತೀನಿ, ಯಜಮಾನ್ರಿಗೆ ಸಾಮಕ್ಕಿ ದೋಸೆ ಕೊಡ್ತೀನಿ. ನಾನು ಡಯಟಲ್ಲಿ ಇದ್ದೀನಿ ಅಂತಂದರೆ ನಾನು ಬರೀ ಫ್ರೂಟ್ಸನ್ನು ತಿಂತೀನಿ, ಇಲ್ಲಾಂದರೆ ಬೇಕಿದ್ದಲ್ಲಿ ಒಂದು ದೋಸೆ ತಿಂತೀನಿ. ಈ ಥರ ನನ್ನ ಡಯಟ್ ಜರ್ನಿ. ನಮ್ಮ ಮನೇಲಿ ಒಂದು ಐದು ದೋಸೆ ಮಾಡಿದ್ರೂ ಸಾಕು. ತಿಂಡಿಗೆ ಏನೇ ಮಾಡಲಿ, ರೊಟ್ಟಿ ಚಪಾತಿ ಎಲ್ಲ ಐದು ಮಾಡಿದ್ರೇ ಸಾಕು. ನನ್ನ ಮಗಳಿಗೆ ಎರಡು, ನಮ್ಮ ಯಜಮಾನ್ರಿಗೆ ಎರಡು, ತಿಂದರೆ ನಾನು ಒಂದು. ತುಂಬ ಕಡಿಮೆ ಪ್ರಮಾಣದಲ್ಲಿ ನಮ್ಮನೆ ತಿಂಡಿ, ಊಟ ತಿಂಡಿ ಎಲ್ಲ ಆಗುತ್ತೆ. ಇವಾಗ ಇಬ್ರಿಗೂ ತಿಂಡಿ ಹಾಕಿ ಕೊಟ್ಟೆ. ಜೊತೆಗೆ ಲಂಚ್ ಬಾಕ್ಸ್ಗೂ ಮಗಳು ಯಜಮಾನ್ರಿಗೆ ಅನ್ನ ಸಾಂಬಾರು ಮತ್ತು ಮಜ್ಜಿಗೆ ಹಾಕ್ತಾಯಿದ್ದೀನಿ. ಮಧ್ಯಾಹ್ನನೂ ಬಿಸಿ ಬಿಸಿಯಾಗಿ ಊಟ ಮಾಡೋಕೆ ಹಂಗೇನೆ ನಾನು ಬಾಕ್ಸನ್ನು ನಮ್ಮ ಯಜಮಾನ್ರಿಗೆ ತೆಗೆದಿಟ್ಟಿದ್ದೀನಿ ಅಂತ ಹಿಂದಿನ ವಿಡಿಯೋಲ್ಲೂ ತೋರಿಸಿದ್ದೀನಿ. ಅನ್ನನೂ ಬಿಸಿ ಇರುತ್ತೆ, ಸಾಂಬಾರೂ ಬಿಸಿ ಇರುತ್ತೆ. ಅವ್ರಿಗೆ ಬಿಸಿ ಬಿಸಿ ಊಟ ಆರಾಮಾಗಿ ಖುಷಿಯಾಗಿ ಮಧ್ಯಾಹ್ನನೂ ಮಾಡ್ಬೋದು. ಜೊತೆಗೆ ಮಜ್ಜಿಗೆನೂ ಸಹ ಹಾಕಿ ಕಳಿಸ್ತೀನಿ. ಲಾಸ್ಟ್ ಟೈಮೂ ಹೇಳಿದ್ದೀನಿ, ಡಿ ಮಾರ್ಟಿಂದ ತಂದಿರೋದು ಮಜ್ಜಿಗೆ ಬಾಕ್ಸು ಲೀಕ್ ಆಗಲ್ಲ ಒಂದು ಸ್ವಲ್ಪನೂ. ಇದಿಷ್ಟನ್ನು ಪ್ಯಾಕ್ ಮಾಡಿ ಮಧ್ಯಾಹ್ನ ಊಟಕ್ಕೆ ಕಳಿಸ್ತಾ ಇದ್ದೀನಿ. ಏನು ಇವತ್ತು ಸೈಡ್ಸ್ ಏನು ಪಲ್ಯ ಏನು ಮಾಡಲಿಲ್ಲ, ಕಾಳು ಸಾಂಬಾರು ಮಾಡಿರೋದ್ರಿಂದ ಇದಿಷ್ಟನ್ನು ಮಾಡಿ ಅವರೂ ಹೊರಟರು, ಮಗಳು ಯಜಮಾನ್ರು ಇಬ್ಬರೂ ಸ್ಕೂಲ್ಗೆ. ಮತ್ತು ನಾನು ಬೆಳಗ್ಗೆ ವಾಕ್ ಮುಗಿಸ್ಕೊಂಡು ಬಂದು ಪೂಜೆ, ಮನೆ ಕ್ಲೀನಿಂಗ್ ಏನು ಮಾಡಿಲ್ಲ. ಹೌಸ್ ವೈಫು ಅಂದಾಗ ಒಂದೊಂದು ಕೆಲಸಗಳು ಇದ್ದೇ ಇರುತ್ತೆ. ಹಿಂದಿನ ವಿಡಿಯೋವಲ್ಲಿ ನೋಡಿದ್ರೆ ನಾನು ಸಿರಿಧಾನ್ಯ ಎಲ್ಲ ತೊಳೆದು ಒಣಗಿಸಿ ಅದು ಪೌಡ್ರ್ ಮಾಡಿಕೊಂಡೆ. ಮತ್ತು ಇವತ್ತು ಒಂದು ಪ್ಲ್ಯಾನ್ ಮಾಡಿಕೊಂಡು ಕೆಲಸ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹೌಸ್ ವೈಫ್ಗಳು ಒಂದು ಕೆಲಸ ಮಾತ್ರ ಇದ್ದೇ ಇರುತ್ತೆ ಏನಾದ್ರೂ. ಹಂಗೆ ನನ್ನ ಮನೇಲೂ ನಾನು ಆ ಥರ ಒಂದು ಏನಾದರೂ ಕೆಲಸ ಇಟ್ಕೊಂಡೇ ಇರ್ತೀನಿ. ಇವತ್ತು ಬಂದು ಉದ್ದು ಕ್ಲೀನ್ ಮಾಡೋದು, ಯಾಕಂದರೆ ಉದ್ದನ್ನು ನಮ್ಮ ಬಾವವರೇ ಬೆಳೀತಾರೆ, ಅವ್ರ ಜಮೀನಲ್ಲೇ ಈಸ್ಕೊಂಡು ಬಂದು ಇಟ್ಕೋತೀನಿ. ಅದನ್ನು ಕ್ಲೀನ್ ಮಾಡಿ ನಾನೇ ಬೇಳೆನೂ ಸಹ ಮಾಡಿ ಇಟ್ಕೋತೀನಿ. ಅದನ್ನು ನಿಮ್ಮ ಜೊತೆಲಿ ಇವತ್ತು ಶೇರ್ ಮಾಡ್ಕೋತಾ ಇದ್ದೀನಿ. ಜೊತೆಗೆ ನನ್ನ ಒಂದು ಲೈಫ್ ಸ್ಟೈಲ್ ಬಗ್ಗೆನೂ ಒಂದಾದಷ್ಟು ಶೇರ್ ಮಾಡಿದ್ದೀನಿ, ಇನ್ನೂ ಒಂದಷ್ಟು ಶೇರ್ ಮಾಡ್ಕೋಬೇಕು. ನನ್ನ ಸ್ವಭಾವ ಅದ್ರ ಬಗ್ಗೆ, ನನ್ನ ಸ್ವಭಾವ ಬೇರೆಯವರಂತೆ ಎಲ್ಲರಂತೆ ಅಲ್ಲ, ನಾನು ಒಂದು ಸ್ವಲ್ಪ ಡಿಫ್ರೆಂಟೂ ಸಹ ಇದ್ದೀನಿ, ಅದನ್ನು ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೇಲಿ. ಜೊತೆಗೆ ಏನು ನಾವು ಹೆಂಗೆ ಬೆಳೆದಿದ್ದೀವಿ, ಹೆಂಗೆ ಬೆಳೆಸಿದ್ದಾರೆ ನಮ್ಮನ್ನು ಅನ್ನೋದೆಲ್ಲ ಇಂಪಾರ್ಟೆಂಟು. ನಾವು ಆ ಸಿಚುವೇಶನ್ಗೆ ಹೆಂಗೆ ಅಡ್ಜಸ್ಟ್ ಆಗ್ತೀವಿ ಮತ್ತು ಆ ಸಿಚುವೇಶನ್ನ ಹೆಂಗೆ ಫೇಸ್ ಮಾಡ್ಕೊಂಡು ಹೋಗ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಅದನ್ನು ನಾನು ಮಾಡ್ಕೊಂಡು ಬಂದಿದ್ದೀನಿ. ನಾನು ಬೆಳೆದಿರೋ ರೀತಿ, ಬೆಳೆಸಿರೋ ರೀತಿನ ನಾನು ನೆನೆಸ್ಕೊಳ್ಳಲ್ಲ. ಆವತ್ತು ಮೂಮೆಂಟ್ ಸಿಚುವೇಶನ್ ಹೆಂಗಿರುತ್ತೆ ಅದಕ್ಕೆ ನಾನು ಹೊಂದ್ಕೊಂಡು ಆ, ಏನು ಬಂದಿರೋಳು. ಹದಿನೆಂಟು ಹತ್ತೊಂಬತ್ತು ವರ್ಷದಿಂದನೂ ಈ ಮದುವೆ ಅನ್ನೋ ಒಂದು ಜೀವನನ ನನ್ನನ್ನು ತುಂಬ ಚೇಂಜ್ ಮಾಡಿದೆ. ಆದಷ್ಟು ನಿಮ್ಮ ಜೊತೇಲಿ ಅದನ್ನೆಲ್ಲ ಶೇರ್ ಮಾಡ್ಕೋತೀನಿ. ಇವಾಗ ಒಂದು ಸ್ವಲ್ಪ ಇವತ್ತಿನ ವಿಡಿಯೋಲಿ ನಿಮ್ಮ ಜೊತೆಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಉದ್ದನ್ನ ಕ್ಲೀನ್ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ನನಗೆ ಇದೂ ಸಹ ಅಷ್ಟು ಗೊತ್ತಿರಲಿಲ್ಲ ಟ್ರೆಡಿಷ್ನಲ್ ಕ್ಲೀನಿಂಗ್ ಮಾಡ್ಕೊಳ್ಳೋದು. ಅಮ್ಮ ಎಲ್ಲ ಮಾಡ್ತಿದ್ರು, ಊರಲ್ಲಿ ದೊಡ್ಡವ ಎಲ್ಲ ಮಾಡ್ತಿದ್ರು. ಬಟ್ ಕಲಿಬೇಕು ಅನ್ನೋ ಆಸೆ ಚಿಕ್ಕದ್ರಿಂದನೂ ಇತ್ತು. ಅದನ್ನು ನಾನು ಬಿಡಲಿಲ್ಲ, ಆಟನ ಕೊನೆಗೆ ಕಲಿತೆ. ಆದಷ್ಟು ತಕ್ಕ ಮಟ್ಟಿಗೆ, ತುಂಬ ಕಲ್ತಿಲ್ಲ ಅಂದ್ರೂ ತಕ್ಕ ಮಟ್ಟಿಗಾದ್ರೂ ಕಲ್ತೀನಿ ಅನ್ನೋದೊಂದು ಖುಷಿ ಇದೆ. ಕೇರೋದು, ಒನೆಯೋದು, ಮತ್ತು ಹನ್ಕಲ್ ಇಕ್ಕೋದು, ಒಂದ್ರೆಡೋದು, ಇದಿಷ್ಟು ನಾನು ಟ್ರೆಡಿಷ್ನಲ್ಲೂ ಸಹ ಕಲ್ತಿದ್ದೀನಿ. ಅದನ್ನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ ಉದ್ದನ್ನು. ಈ ಹುದ್ದು ಬಗ್ಗೆ ಹೇಳಬೇಕು ಅಂತಂದರೆ ಬೇಳೆ, ಬಿಳಿ ಉದ್ದಿನ ಬೇಳೆ ಒಂದು ಸ್ವಲ್ಪ ಕಾಸ್ಟ್ಲಿ ಇದೆ. ಇವಾಗಂತೂ ತುಂಬ ರೇಟ್ಗಳು ಸಾಮಾನ್ಗೂ ಆಗಿದೆ. ಈ ಥರ ಬೆಳೆದಿರೋರ ಹತ್ರ ಉದ್ದು ತಗೊಂಡು ಏನೋ ಬೇಳೆ ಮಾಡಿ ಇಟ್ಕೊಂಡ್ರೆ ಸರಿನೂ ಜಾಸ್ತಿ ಬರುತ್ತೆ, ಒಂದು ಸ್ವಲ್ಪ ಹಣನೂ ಕಡಿಮೆ ಇರುತ್ತೆ. ಇವಾಗ ಮನೇಲಿ ಒಂದು ಹತ್ತು ಹದಿನೈದು ಸೀಟ್ ಇರೋರು ಈ ಥರ ಯೂಸ್ ಮಾಡಿಕೊಂಡ್ರೆ ಅವ್ರಿಗೆ ವರ್ತ್ ಅನಿಸುತ್ತೆ, ಸರಿನೂ ಜಾಸ್ತಿ ಬಿರು ಏನೋ ಬರುತ್ತೆ, ಒಂದಷ್ಟು ಹಣನೂ ಸಹ ಉಳಿಸ್ಕೋಬೋದು. ಇದನ್ನು ನಿಮ್ಮ ಜೊತೆಲೇ ನಾನು ಏನಕ್ಕೆ ಶೇರ್ ಮಾಡ್ತಾಯಿದ್ದೀನಿ, ಈ ಕೆಲಸನ ನಾನು ಹದಿನೆಂಟು ವರ್ಷದಿಂದನೂ ಮಾಡ್ಕೊಂಡು ಬರ್ತಾಯಿದ್ದೀನಿ. ಹದಿನೆಂಟು ವರ್ಷದ ನನ್ನ ಮದುವೆ ಅನ್ನೋ ನನ್ನ ಲೈಫ್ನ ಚೇಂಜ್ ಮಾಡ್ತು ಅಂತ ಹೇಳಿದ್ನಲ್ಲ, ಹಿಂಗೇನೆ ಕಡಿಮೆ ಹಣದಲ್ಲಿ ನಾನು ಲೈಫ್ನ ಲೀಡ್ ಮಾಡಿದವಳು. ಯಾಕಂದರೆ ನಮ್ಮ ಯಜಮಾನ್ರಿಗೆ ಆರು ಸಾವಿರ ರೂಪಾಯಿ ಸಂಬಳ ಬರ್ತಿತ್ತು. ಆರು ಸಾವಿರ ರೂಪಾಯಿಲಿ ನಾನು ಮಕ್ಳು ಟ್ರೀಟ್ಮೆಂಟ್ ಅಂತ ಹಾಸ್ಪಿಟ್ಲಿಗೆ ಒಂದು ಮೂರು ನಾಲ್ಕು ಸಾವಿರ ರೂಪಾಯಿ ಮಂತ್ಲಿ ಮಂತ್ಲಿ ಆಗ್ತಾಯಿದೆ ಹಾಸ್ಪಿಟ್ಲ್ ಟ್ರೀಟ್ಮೆಂಟ್ಗೆ. ಇನ್ನು ಉಳಿದ ಹಣದಲ್ಲಿ ಹೇಗೆ ಮೇಂಟೈನ್ ಮಾಡಬೇಕು, ಅದನ್ನು ನಿಭಾಯಿಸಬೇಕು ಅನ್ನೋದು ನನಗೆ ಕಲಿಸ್ತು. ಆರು ಸಾವಿರ ರೂಪಾಯಿ ತಗೋತಿದ್ದಾಗ್ಲೂ ಹಾಗೆ ಇದ್ದೀನಿ, ಒಂದು ಲಕ್ಷದ ಹತ್ರ ತಗೋತಿದ್ದಾಗ್ಲೂ ಹಾಗೆ ಇದ್ದೀನಿ. ನನ್ನನ್ನು ನಾನು ಯಾವತ್ತೂ ಚೇಂಜ್ ಮಾಡ್ಕೊಂಡಿಲ್ಲ. ಇವತ್ತು ಹಣ ಇರ್ಬೋದು, ನಾನು ಅಂದ್ಕೊಂಡಂಗೆ ಎಲ್ಲ ಇರ್ಬೋದು, ಬಟ್ ನನ್ನನ್ನು ನಾನು ಯಾವತ್ತೂ ಚೇಂಜ್ ಮಾಡ್ಕೊಳ್ಳೋಕೆ ಇಷ್ಟಪಡಲ್ಲ ಅಂತ ನಿಮ್ಮ ಜೊತೇಲಿ ಅದನ್ನು ಸಹ ಶೇರ್ ಮಾಡ್ಕೋತಾ ಇದ್ದೀನಿ. ಆವಾಗ ಎಲ್ಲಿ ಹಣವನ್ನು ಉಳಿಸ್ಬೋದು ಅನ್ನೋದನ್ನು ನಾನು ಇಟ್ಕೊಂಡು ಈ ಥರ ನಾನು ಮಾಡ್ಕೊಂಡು ಬಂದಿರೋಳು. ಈ ಥರ ಉದ್ದಿನ ಬೇಳೆಯಲ್ಲೇ ಆಗಿರ್ಬೋದು, ಭಾವನ ಹತ್ರ ಇಸ್ಕೊಂಡು ಬಂದು ಮಿಲ್ಲಲ್ಲಿ ಹಾಕ್ಸಿ ನಾನು ಇಟ್ಕೋತಾ ಇದ್ದೆ. ಇವಾಗ ಪಕ್ಕದ ಮನೆಯವ್ರ ಹತ್ರ ಇತ್ತು, ಬೇಳೆ ಇನ್ನೂ ಚೆನ್ನಾಗಿ ಬರುತ್ತೆ, ಪೌಡ್ರ್ ಆಗಲ್ಲ ಅಂತ ಹೇಳಿದ್ರು. ನಾನು ಟ್ರೈ ಮಾಡ್ತೀನಿ ಅಂತ ಇವಾಗ ಒಂದು ಮೂರು ನಾಲ್ಕು ಸಲಿಯಿಂದನೂ ಈ ಥರ ಮಾಡ್ಕೋತಾ ಇದ್ದೀನಿ. ಜೊತೆಗೆ ಗೋಧಿ ನುಚ್ಚನ್ನು ಮಾಡಿಕೊಂಡೆ. ಒಂದು ಮನೇಲಿ ಪಾಯಸ ಮಾಡೋದಕ್ಕೆ ಒಂದು ಶುಗರ್ ಪೇಷೆಂಟ್ ನಮ್ಮ ಮನೆಗೆ ಬಂದರೆ, ಸ್ವೀಟ್ ಮಾಡೋದಕ್ಕೆ ಡಯೆಟ್ ಮಾಡೋರು ಬಂದರೆ ಅಂತ ಈ ಥರ ಒಂದೊಂದನ್ನು ನಾನು ಕಲಿತಾ ಬಂದೆ. ನನ್ನ ಮದುವೆ ನನ್ನನ್ನು ಕಲಿಸ್ತಾ ಬಂತು. ನನಗೆ ಹೇಳ್ಬೇಕಂದ್ರೆ ನಾನು ಬೆಳೆದಿರೋ ರೀತಿ ಬೇರೆ, ನಾನು ಆದ್ರೂ ಮದುವೆ ಅನ್ನೋದು ನನ್ನ ತುಂಬ ಚೇಂಜಸ್ ಮಾಡ್ತು. ಇನ್ನು ಇದೇ ಹೇಳ್ಬೇಕು ಅಂತಂದರೆ ನನ್ನ ಚೇಂಜಸ್ಗಳು ಇನ್ನು ಅದನ್ನೆಲ್ಲ ನಿಮ್ಮ ಜೊತೇಲಿ ನಾನು ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಒಬ್ಬ ಹೆಣ್ಮಗಳು ಮನ್ಸು ಮಾಡಿದ್ರೆ ಎಲ್ಲನೂ ನಿಭಾಯಿಸ್ತಾಳೆ, ಮತ್ತು ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋದಕ್ಕೆ ನಾನು ಸಹ ಒಂದು ಉದಾಹರಣೆಯಾಗಿದ್ದೀನಿ. ಇವತ್ತಿಗೂ ನನಗೆ ಹೆಲ್ತ್ ಪ್ರಾಬ್ಲಮ್ ಇದ್ರೂ ನಾನು ಈ ಕೆಲಸಗಳನ್ನು ಬಿಟ್ಟಿಲ್ಲ. ಹೆಲ್ತ್ ಪ್ರಾಬ್ಲಮ್ ಜೊತೆಯಲ್ಲೇ ಇರುತ್ತೆ ಅದು ಯಾವಾಗ್ಲೂ, ನಾನು ಇರೋ ತನಕ ನನ್ನ ಜೊತೆಯಲ್ಲೇ ಇರುತ್ತೆ ಅಂತ ಅದು ನನಗೆ ಗೊತ್ತಾದಾಗ ಅದನ್ನು ನನ್ನ ತಲೆಯಿಂದ ತೆಗೆದ್ಬಿಟ್ಟು ನನ್ನ ಲೈಫ್ ಸ್ಟೈಲ್ನ ನಾನು ಹೆಂಗೆ ಲೀಡ್ ಮಾಡ್ಕೊಂಡು ಬಂದಿದ್ದೀನಿ ಹದಿನೆಂಟು ವರ್ಷದಿಂದ, ನಾನು ಇವತ್ತಿಗೂ ನಾನು ಹಂಗೇನೆ ಮಾಡಿಕೊಂಡು ಹೋಗ್ತೀನಿ. ಹಣ ಇರ್ಬೋದು, ಬಟ್ ಹಣ ಇದೆ ಅಂತ ನನ್ನನ್ನು ನಾನು ಚೇಂಜ್ ಮಾಡಿಕೊಂಡು ಇವತ್ತು ನನ್ನ ಲೈಫ್ ಸ್ಟೈಲ್ನ ನಾನು ಚೇಂಜ್ ಮಾಡ್ಕೊಳ್ಳೋಕೆ ಇಷ್ಟಪಡಲ್ಲ. ಬಟ್ ಬೇರೆ ಥರಗಳಲ್ಲೆಲ್ಲ ನನ್ನ ಚೇಂಜಸ್ಸನ್ನು ನಾನು ಮಾಡ್ಕೊಂಡಿರ್ಬೋದು, ಬಟ್ ನನ್ನ ಒಂದಷ್ಟು ಗುಣಗಳನ್ನು ಮತ್ತು ಒಂದಷ್ಟು ಮನೆ ಕೆಲಸಗಳನ್ನು ನಾನು ಯಾವತ್ತೂ ಚೇಂಜ್ ಮಾಡ್ಕೊಳ್ಳಲ್ಲ. ಹಿಂದಿನ ವಿಡಿಯೋದಲ್ಲೂ ನೋಡಿರ್ಬೋದು, ಐರನ್ ಮನೆಯಲ್ಲೇ ಮಾಡಿಕೊಂಡ್ರು ಅದರಲ್ಲೂ ಒಂದಷ್ಟು ಸೇವಿಂಗ್ ಮಾಡ್ಬೋದು ಅಂತ ಆ ಥರನೂ ನಾನು ಮಾಡ್ಕೊಂಡು ಬಂದಿದ್ದೆ. ಇವತ್ತು ದುಡ್ಡಿದೆ ಅಂತ ನಾನೇನು ಐರನ್ಗೂ ಸಹ ಕೊಡಲ್ಲ, ಅದನ್ನು ನಾನೇ ಮಾಡ್ಕೋತೀನಿ. ದುಡ್ಡು ಆವಾಗ ಉಳ್ಸೋದಕ್ಕೆ ಅಂತ ಮಾಡ್ತಾಯಿದ್ದೆ. ಇವಾಗ ದುಡ್ಡಿದ್ರೂ ನಾನು ಏನಕ್ಕೆ ಈ ಕೆಲಸ ಮಾಡ್ತಿರೋದು ಅಂದರೆ ನನ್ನ ಖುಷಿಗೋಸ್ಕರ. ಮತ್ತು ನಾವು ಬಂದದನ್ನು ನಾವು ಮರಿಬಾರ್ದು, ನಾವು ಹೇಗೆ ಬಂದ್ವಿ ಹಾಗೇನೇ ಇರೋಣ ಇರೋ ತನಕ ಅನ್ನೋದನ್ನು ಇಟ್ಕೊಂಡು, ಅದು ನನ್ನ ಸ್ವಭಾವ, ಅದನ್ನು ಇಟ್ಕೊಂಡು ನಾನು ಹಂಗೇನೆ ಇವಾಗೂ ಲೈಫ್ ಲೀಡ್ ಮಾಡ್ತಾಯಿದ್ದೀನಿ. ನಿಮ್ಗೇನಾದ್ರೂ ಇಷ್ಟ ಆದ್ರೂ ನೀವು ಇದನ್ನು ಅಳವಡಿಸ್ಕೋತೀರಾ ಅಂತ ನಿಮ್ಮ ಜೊತೆಲಿ ಶೇರ್ ಮಾಡ್ಕೋತೀನಿ. ಹಾಗೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡೆ ಉದ್ದನ್ನು, ಮತ್ತು ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮುಗಿಸಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ನನ್ನ ವಾಕ್ ಸ್ಟಾರ್ಟ್ ಮಾಡಿದೆ. ನಾನು ಏನೇ ಕೆಲಸಗಳನ್ನು ಮಾಡಿದ್ರೂ ನನ್ನ ವಾಕ್ ಹದಿನೈದು ಕಿಲೋಮೀಟ್ರ್ ಡೈಲಿ ನಾನು ಮಾಡೇ ಮಾಡ್ತೀನಿ. ನನ್ನ ವಾಕನ್ನು ನಿಲ್ಲಿಸಲ್ಲ. ನನ್ನ ಹೆಲ್ತನ್ನು ನೋಡ್ಕೋತೀನಿ, ನನ್ನ ಏನೋ ನನ್ನ ವೆಯ್ಟ್ ಕಡಿಮೆ ಮಾಡ್ಕೊಳ್ಳೋದ್ರ ಬಗ್ಗೆನೂ ನೋಡ್ತೀನಿ, ಮನೆಯೂ ನಿಭಾಯಿಸ್ತೀನಿ ಅಂತ ಇದಿಷ್ಟು ಇವತ್ತಿನ ವಿಡಿಯೋನ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ನಿಮ್ಗೇನಾದ್ರು ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹೆಚ್ಚೆಚ್ಚು ನನ್ನ ಅನುಭವದ ಮಾತನ್ನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೋತೀನಿ ಅಂತ ಹೇಳ್ತಾ ನಮಸ್ಕಾರ.